गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि।
ಇವರಣ್ಣ ಏನವ್ರು ನಮಗೆ?
ಹಾ, ಇವರೇ ಶಾಸ್ತ್ರಿಗಳಪ್ಪ. ನಮ್ಮ ಮಂಗಳಾರತಿ.
ಅಭಿನವ್ ಕಾಣ್ತಲ್ಲ, ಈ ಕಡೆ ತಿರ್ಕೊ.
ಹಾಯ್
ಹಾಂ,
ಹಾಯ್.
ಇವರು ಬಿಗ್ ಬಾಸ್ ಪುಟ್ಟಗ್ಲಿಗೆ.
ಏಯ್,
ಅಲ್ಲೋದ್ ಬಿಗ್ ಬಾಸ್, ಇಲ್ಲೋದ್ ಬಿಗ್ ಬಾಸ್, ಇಲ್ಲೋದ್ ಬಾಸ್. ಮತ್ತೆ ಅಭಿನವ್, ಯಾರ್ದು ಅರೇಂಜ್ಮೆಂಟ್ಸ್ ಎಲ್ಲ?
ಹೇಳ್ಬೇಕು, ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ, ಹ್ಞೂ,
ತುಂಬ thanks ಅಕ್ಷಯ್ಗೆ ಬಂದಿದ್ದಕ್ಕೆ.
ನನಗೇನಕ್ಕೆ thanks?
ಪರವಾಗಿಲ್ಲ.
ಓಕೆ. ಸೊ ಇದು ಎಷ್ಟು ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ರಿ?
ಆಲ್ಮೋಸ್ಟ್ 2 ಮಂತ್ಸಿಂದ ಪ್ಲ್ಯಾನಿಂಗ್ ಆಗ್ತಿತ್ತು.
ಹ್ಞೂ,
ಸೊ ನಮ್ಮ ಹುಡುಗಂದು 10 ಜನ ಸೇರಿ ಗಣೇಶ ಕೂರಿಸ್ತಾ ಇಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಫೀಲಿಂಗು. ಇನ್ನೂ ಹಾಫ್ ಡನ್ ವರ್ಕು, ಇನ್ನೂ ಅರ್ಧ ಪೆಂಡಿಂಗ್ ಇದೆ, ಮುಗಿಸಿ.
ಆ ಪೆಂಡಿಂಗ್ ಎಲ್ಲ ಅಷ್ಟು ಚೆನ್ನಾಗಿ ಬಂದಿದೆ ಇಷ್ಟಕ್ಕೆ.
ಹೌದೌದು, ಇನ್ನು ಕಂಪ್ಲೀಟಾಗಿ ವಿಸರ್ಜನೆ ಆಗೋವರೆಗೂ ಕೆಲಸ ಇದೆ.
ಹಾಂ, ಓಕೆ.
ಹಿಂಗೆ ಸಪೋರ್ಟ್ ಕೊಡಬೇಕು ಹುಡುಗರು.
ಸೊ ಇದು ಎಷ್ಟನೇ ವರ್ಷ ನೀವು ಕುಣಿಸ್ತಾ ಇರೋದು?
7ನೇ ವರ್ಷ ಆಯಿತು.
7ನೇ ವರ್ಷ. ನಾನು ಇರಬೇಕಾದ್ರೂ ಇತ್ತಾ? ಇಲ್ಲ ಅಲ್ಲ,
ಇಲ್ಲ ಇಲ್ಲ, ನೀನು 2 ಸತಿ ಏನೋ ಮಾಡಿದ್ವಿ, ಆಮೇಲೆ ಸ್ವಲ್ಪ ಬ್ರೇಕ್ ಆಯಿತು, ಆಮೇಲೆ ತಿರ್ಗಿ ಶುರು ಮಾಡ್ಕೊಂಡಿದ್ದೀವಿ.
ಆವಾಗ ಒಂದ್ಸಲ ಇತ್ತು, ಒಳಗಡೆ ಇಟ್ಟಿದ್ವಿ. ಹಾಂ, 7ನೇ ವರ್ಷ ಕನ್ಸಿಸ್ಟೆನ್ಸಿ.
ಇದು 7ನೇ ವರ್ಷ ಆಯಿತು.
ಗಣೇಶ ಎಲ್ಲ ಎಲ್ಲಿಂದ ತರಿಸಿದ್ದು? ಎಷ್ಟು ಟೋಟಲ್ಲು?
ಇದು ಗಣೇಶ ಇಲ್ಲಿ ಬೇಗೂರಿಂದ ತರಿಸಿದ್ದು.
ಹಾಂ,
ಒಳ್ಳೆ ಇದಕ್ಕೆ ಸಿಕ್ತು, ಒಳ್ಳೆ ಡೀಲೇ ಸಿಕ್ತು.
ಟೋಟಲ್ ಖರ್ಚು ಇದು ಡೆಕೋರೇಷನ್ಸ್ಗೆಲ್ಲ ಎಷ್ಟಾಯಿತು?
ಡೆಕೋರೇಷನ್ಗೆಲ್ಲ ನಾವು ಲೇಬರ್ ಏನು ಯೂಸ್ ಮಾಡಲಿಲ್ಲ, ನಾವು ನಮ್ಮ ಹುಡುಗರೇ ಸರಿ ಮಾಡಿದ್ದು.
ಹ್ಞೂ, ಓ ಸೂಪರ್.
ಸೊ ಅದು ಬರೀ ಏನು ಬ್ಯಾಕ್ಗ್ರೌಂಡ್ ವರ್ಕ್ ಇದೆ ಮತ್ತು ಫ್ಲವರ್ ಕಾಸ್ಟ್ ಎಲ್ಲ ನಾವು ಹಾಕೊಂಡು ಮಾಡಿದ್ದು. ಅರೌಂಡ್ 4.5K ಆಯಿತು.
ಹ್ಞೂ,
So it is a very proud moment for us that from past 2 years ನಾವೇ ಡೆಕೋರೇಷನ್ ಮಾಡ್ತಾಯಿದ್ದೀವಿ ಅಂತ, ವಿತೌಟ್ ಎನಿ ಡೆಕೋರೇಟರ್ ಸಪೋರ್ಟ್.
ನೋಡಿದ್ರಾ,
ನಾವೇ ನಮ್ಮ ಥೀಮ್ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಕಮ್ಮಿ ಬಡ್ಜೆಟಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಾಡಿರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸೊ ಒಂದು ಹೊಸ ಅಂದರೆ ಏನು ಇನೋವೇಷನ್ ತೊಗೊಂಬರ್ತಾ ಇದ್ದೀವಿ ನಮ್ಮದೇ ನಮಗೆ.
ಅಧ್ಯಾಯ. <laughs>
So it is a good step from us ಅಂತ ಹೇಳ್ಬೋದು.
Okay, super. So ನೀವೇನು ನೋಡ್ಬೋದು, ನಾವು ಇಲ್ಲೇ ಇದ್ವಿ, ನಮ್ಮ ಮನೇನೂ ಇಲ್ಲೇ ಇತ್ತು, ಇಲ್ಲೇ ಪಕ್ಕದ ರೋಡಲ್ಲೇ. ನಾವು 6 ಇಯರ್ಸಿಂದ ಇಲ್ಲೇ ಇದ್ವಿ ನಾವು. ಆವಾಗಂತೂ ನಾವು ಸಣ್ಣ ಸಣ್ಣ ಹುಡುಗರು, ಏನೋ ಅಷ್ಟು ಇನಿಷಿಯೇಟಿವ್ಸ್ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ತೊಗೊಳಕ್ಕಾಗಿಲ್ಲ. ಇವಾಗ ಇವರೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ, ಬೇರೆ ಏರಿಯಾಗೆ ಶಿಫ್ಟ್ ಆಗಿದ್ದೀವಿ. ಎಲ್ಲ ಇವರೇ ನೋಡ್ಕೊತಾ ಇದ್ದಾರೆ. ಇವರಿಬ್ಬರು ಬ್ರದರ್ಸ್, ಅಣ್ಣ ತಮ್ಮಂದಿರೋ ಕಸಿನ್ಸು. ಸೊ ಎಲ್ಲ ಇವರೇ ನೋಡ್ಕೊತಾ ಇದ್ದಾರೆ. ಸೊ ನಮ್ಮದು ಟ್ರೆಡಿಷನ್ ಈ ಏರಿಯಾದಲ್ಲಿ ಗಣೇಶ ಕುಣ್ಸೋ ಟ್ರೆಡಿಷನ್ ಏನು ಅಂತ ಇವರಿಬ್ಬರೂ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. So hats off to this guys. So ಮತ್ತೆ ರೇವಂತ್, ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನಂಗೆ ತುಂಬ ಖುಷಿಯಾಗಿದೆ ಅಕ್ಷಯ್ ಬಂದಿರೋದು.
ಹಾಂ, thank you. ನೀವು ಕರೆದ್ಮೇಲೆ ನಾವು ಬರ್ದಿರಂಗೆ ಇರೋಕ್ಕಾಗುತ್ತಾ?
ಓ, ಹಂಗೇನಿಲ್ಲಪ್ಪ.
ಫಸ್ಟ್ ಆಫ್ ಆಲ್ ನಮ್ಮ ಏರಿಯಾ ಇದು, ನಾನು ಬಂದಿರೋ ಇರೋಕ್ಕಾಗುತ್ತಾ?
ಹಾಂ ಅದು ಒಳ್ಳೆ ಮಾತು.
<laughs>
ನೀವು ಆ ಥರ ಗೌರವ ಎಲ್ಲ ಕೊಡಬೇಡಿ, ನೀವು ಬೇರೆ ಯಾಕೆ ನೀವು ಬಂದಿದ್ದೀರಾ?
ಹಾಂ, ಬಟ್ ಏನಂದರೆ ನನಗೊಂದು ಬೇಜಾರು, ಇವ್ರು ನನ್ನ ಕರೀಲಿಲ್ಲ ಒಂದು ವಾರದಿಂದ. ಇಲ್ಲ ನಾವೇ ಬಂದು ಅರೇಂಜ್ಮೆಂಟ್ಸ್ ಮಾಡೋರು. ಏನು ನಮ್ಮ ಆಫೀಸ್ ಗಣೇಶಕ್ಕಿನ್ನ ನಮ್ಮ ಆಫೀಸ್ ಮುಖ್ಯನಾ? ಒಂದು ದಿನ ಎರಡು ದಿನ ರಜಾ ಹಾಕ್ತೀವಿ ಸುಮ್ಮ ಸುಮ್ಮನೆ.
ಅಪ್ಪ, ನೆಕ್ಸ್ಟ್ ಟೈಮ್ ಖಂಡಿತ ನೋಡಿ. ಇವತ್ತು ನಾಳೆಯಿಂದನೇ, ನಾಳೆ ಮುಂದಿನ ವರ್ಷದ ಪ್ಲಾನಿಂಗ್ ಶುರು ಮಾಡ್ತೀವಿ.
ಹಾಂ,
ನಾಳೆಯಿಂದನೇ ಬಂದ್ಬಿಡಿ ನಮ್ಮ ಜೊತೆ.
ಬಂದ್ಬಿಡ್ಬೇಕು.
ಹಾಂ
ನೆಕ್ಸ್ಟ್ ವರ್ಷ ಇನ್ನೂ ದೊಡ್ಡದಾಗಿ ಮಾಡಬೇಕು.
ಹಾಂ, ಖಂಡಿತ ಮಾಡ್ತೀವಿ ಇನ್ನೂ ಜೋರಾಗಿ.
ಡೆಕೋರೇಷನ್ಸ್ ಎಲ್ಲ ಸೂಪರ್, ಕಮ್ಮಿ ಬಡ್ಜೆಟಲ್ಲಿ ಇಷ್ಟು ಸಕ್ಕದಾಗಿ ಮಾಡಿದ್ದಾರೆ ನೋಡಿ, ನೀವೇ ನೋಡ್ಬೋದು ಎಲ್ಲ.
ಬಜೆಟ್ ಏನು ಬಂತು, ನಾವೇ ಮಾಡಾಕ್ಬಿಟ್ಟಿದ್ದು ಬಜೆಟ್ ಸರ್.
ಕಲೆಕ್ಷನ್ ಎಲ್ಲ ಮಾಡಿದ್ರಾ?
ಹಾಂ, ಮಾಡಿದ್ವಿ.
ಎಷ್ಟಾಯಿತು ಕಲೆಕ್ಷನ್ನು?
ಬರೀ ಏರಿಯಾ ಕಲೆಕ್ಷನ್ ಮಾಡಿದ್ದು.
ಬೇರೆ ಪಕ್ಕದಕ್ಕೆ ಹೋಗಿಲ್ಲ ಅಲ್ಲಿ ಮೇಲೆ?
ಅಲ್ಲಿ ಅದೇ ನಿಮ್ಮ ಅಲ್ಲಿ ಎಲ್ಲ ಅಂದರೆ ಆ ಅಂಗಡಿಗಳಿದೆಯಲ್ಲ, ಅಂಗಡಿಗಳ ಸಾಲು, ಅದು ಆ ರೋಡ್ ದಾಟಿಲ್ಲ, ಇಲ್ಲಿ ಮಾತ್ರ ಇಷ್ಟೇ.
ಹಾಂ, ಇಷ್ಟೇ? ಎಷ್ಟಾಗಿರ್ಬೋದು ಒಂದು ಬಡ್ಜೆಟು?
ಒಂದು ಆಯಿತು, ಒಂದು 40-50 ಸಾವಿರ ಆಯಿತು.
40-50 ಆಗಿದೆ. ತಮಟೆ ಎಲ್ಲ ತರಿಸಿದ್ದೀರಾ ರಾತ್ರಿಗೆ ವಿಸರ್ಜನೆ ಟೈಮಲ್ಲಿ?
ಹಾಂ, ತರಿಸ್ತೀರ ರಾತ್ರಿಗೆ? ಖಂಡಿತ ತರಿಸಿದ್ದೀವಿ.
ಬರ್ಬೋದಾ ನಾವು?
ಖಂಡಿತ ಬನ್ನಿ, ಎರಡು ಸ್ಟೆಪ್ ಹಾಕ್ಲೇಬೇಕು ನೀವು.
<laughs> ನೀನು ಸ್ಟೆಪ್ ಹಾಕೋದು ನಾನು ನೋಡಬೇಕು, ಅಭಿನವ್ ಹಾಕೋದು ನಾನು ನೋಡಲೇಬೇಕು.
ಅಯ್ ಹಂಗೆಲ್ಲ ಇಲ್ಲ, ಅಭಿನವ್ ಹಾಕೊಂಡು ನೀವು ನೋಡೇ ನೋಡ್ತೀರಾ, ಅವ್ರು ಎಲ್ಲ ಕಡೆನೂ ಹಾಕ್ತಾರೆ.
ಸೊ ರೆಡಿನಾ?
ಅವ್ರಾಗ್ಲೇ ಪ್ರಾಕ್ಟೀಸ್ ಮಾಡ್ತವ್ರೆ ನಿನ್ನೆ ರಾತ್ರಿಯಿಂದ.
ಹೌದಾ?
ಹ್ಞೂ, ಮನೆಯಲ್ಲಿ
ನೀವು ಪವನ್ ಅಲ್ಲ?
ಹಾ.
ಹಾಂ, ವಯಸ್ಸಾಗ್ಬಿಟ್ಟಿದೆ ನಿಮಗೆ.
ಹೇ, ವಯಸ್ಸಾಗಿಲ್ಲ ಗುರು, ನಾನು ಅಭಿ ಸೇಮ್ ಏಜ್, ಬಟ್ ಕೂದಲು ಬೆಳಕಾಗಿದೆ.
ಲಾಸ್ಟ್ ಟೈಮ್ ನೋಡಿದಾಗಿಂದ ಕೂದಲು ವೈಟ್ ಆಗಿದೆ ಅಷ್ಟೇ ಅಲ್ವಾ?
ಪ್ರಶಾಂತ್ ಅಣ್ಣ ಅದಕ್ಕೆ ಮುಂಚೆ 5 ಕೊಟ್ಟು ಆಮೇಲೆ 100 ಕೊಟ್ಟರು.
ಹಲೋ, ಎಕ್ಸ್ಕ್ಯೂಸ್ ಮೀ, ಏನಿದೆ ಯಾರಿಗೆ?
ಯೂಟ್ಯೂಬ್ ಚಾನಲ್ ಇದೆಯಾ ಅಣ್ಣ ನಿಮ್ಮದು?
ಹಾಂ, ನಿಮ್ಮ ಹೆಸರು?
ಹಾಯ್ ಹಾಯ್, ಲಲಿತ್.
ಇಲ್ಲಿ ಇದ್ದ ನೀನು ಮೊದಲು?
ಇಲ್ಲೇ ಮನೆಯಲ್ಲಿಲ್ಲ, ಬಟ್ ಇಲ್ಲೇ ಇರ್ತಿದ್ದೆ ರೇವಂತ್ ಜೊತೆ.
ಇಲ್ಲೇ ಇದ್ರಾ?
ಅದಕ್ಕೆ ಅಷ್ಟತ್ರ ಬಂದು ಹಿಡಿಬೇಕಾ ಕ್ಯಾಮ್ರಾನ?
ಕಾರಲ್ಲಿ ಬರುತ್ತೆ ಬ್ಲ್ಯಾಕ್ ಫಾರ್ಚುನರು.
ಅಲ್ಲೋಡ ಫೋಕಸ್ ಮಾಡೋದು ತಿರ್ಗಾ
ಇಲ್ಲಿ ನೀನು ಕಾಣಬೇಕಲ್ಲ ನಮಗೆ.
ಕಾಣಿಸ್ಬೇಕಂದ್ರೆ ಅಲ್ಲ.
ಫಾರ್ಚುನರ್ ಬರುತ್ತೆ ಅಲ್ಲಿ, ಅವಾಗ ಅಲ್ಲಿ ಬರುತ್ತೆ, ಕಾಣಿಸುತ್ತೆ.
ಹೌದಾ?
ಫೋಟೋಣ ಫೋಟೋನ.
ವಿಡಿಯೋ.
ಸಾಯಂಕಾಲ ಗಂಟೆ ಇಲ್ಲೇ
ಹಾಯ್ ಹಾಯ್ ಹೇಳು, ಹಾಯ್.
ಹಾ.
ನಿನ್ನ ಹೆಸರು?
ಪ್ರಜ್ವಲ್. ಹಾಯ್.
ನಿನ್ನ ಹೆಸರು?
ಜೀವನ್.
ಜೀವನ್.
ಸಾಯಂಕಾಲ ಗಂಟೆ ಇಲ್ಲೇ ಎದ್ಬಿಟ್ಟು ಹೋಗೋ ಸ್ವಲ್ಪ.
ಓ, ಬರ್ತೀನಿ ಮತ್ತೆ, ಇನ್ನೊಂದು ಇಬ್ಬರು ಜನ ಕರೆದಿದ್ದಾರೆ.
ನೋಡಿ ಅಂಕಲ್.
ಏ ಅಷ್ಟಕ್ಕಷ್ಟೇ ಅಪ್ಪ, ಏ ಅಷ್ಟಿಲ್ಲ.
ಇರು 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 ಮಚ್ಚ, ಅವ್ರದ್ದು ವಿಡಿಯೋ ಮಾಡು. ಇರ ಇರ, ಯಾರಿಗೂ ಇಲ್ಲ, ಅವನ್ನ ನಂಗೆ ಕೊಟ್ಟಿದ್ದು. ಹಾಯ್ ಹಾಯ್
ಇಲ್ಲಿ ನೋಡ್ಕೊಳ್ಳಿ, ಕಾಣ್ತಿದ್ಯಾ?
ಏನು ಓದ್ತಾ ಇದ್ದೀರಾ? ಯಾವ ಕ್ಲಾಸು?
ಫಿಫ್ತು.
ಫಿಫ್ತು. ನೀನು?
ಸೆಕೆಂಡು.
ಸೆಕೆಂಡಾ? ಇವನು ಫಿಫ್ತು, ನೀನು ಸೆಕೆಂಡ್. ನೋಡಪ್ಪ. ನೀನು ಸಿಕ್ಸ್ತಾ?
ಸಿಕ್ಸ್ತು. ತೋರ್ಸೋಣ ತೋರ್ಸೋಣ. ಮಾಡಕ್ ಗೊತ್ತೈತ, ಮಾಡಕ್
ಅಯ್ಯ ಮಾಮ್, ನೀನ್ ಮಾತಾಡು, ನಿನ್ನ ಫೋಟೋ ಹಿಡಿತೀನಿ.
ಹಾ, ಇರೋ ಇರೋ, ನೀನ್ ಮಾತಾಡು.
ಉಯ್ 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 ಉಯ್, ಏನೋ ಅಮ್ಕುಟಾನ.
ಸುಮಾರು ಇರಲ್ಲ ಬಿಡ.
ಅಯ್ಯ, ಮೇಲೆ ಎತ್ತಲೋ, ಮೇಲೆ ಎತ್ತು.